Game changer of Indian cinema, self made Shahzada, K G F king, rocking star Rocky Bhai. ಅಷ್ಟಕ್ಕೂ ನಾನ್ಯಾಕೆ ಈಗ ಟಾಕ್ಸಿಕ್ ಬಗ್ಗೆ, ಎಸ್ಪೆಷಲಿ rocking star yash ಅವ್ರ ಬಗ್ಗೆ ಮಾತನಾಡ್ತಿದ್ದೀನಿ ಅಂತಂದ್ರೆ, ಮುಂಬೈ ಅಂಗಳದಿಂದ ಒಂದು ಬಡ ಬ್ರೇಕಿಂಗ್ ಸಮಾಚಾರ. rocking star yash ಅವರು ತಮ್ಮ ಮಾನ್ಸ್ಟರ್ ಮೈಂಡ್ ಕ್ರಿಯೇಷನ್ಸ್ ಅಡಿ ಬಂಡವಾಳ ಹೂಡಿದ್ದಾರೆ, ರಾಮಾಯಣಕ್ಕೆ ನಿರ್ಮಾಪಕರಾಗಿದ್ದಾರೆ. Game changer of Indian cinema, self made Shahzada, K G F king, rocking star Rocky Bhai, ಹೀಗೆ ನಾನಾ ಹೆಸರುಗಳಿಂದ ಕರೆಯಲ್ಪಡ್ತಕ್ಕಂಥ rocking star yash ಅವರ ಮುಂದಿನ ಸಿನಿಮಾ ಟಾಕ್ಸಿಕ್ಗಾಗಿ ಇಡೀ ಜಗತ್ತು ಚಾತಕ ಪಕ್ಷಿಯಂತೆ ಕಾಯ್ತಾ ಇದೆ ಅನ್ನುವಂಥ ಸಮಾಚಾರ ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಬಟ್ ಟಾಕ್ಸಿಕ್ ಸಿನಿಮಾದ ಬಗ್ಗೆ ಹೆಚ್ಚಿನ ಅಪ್ಡೇಟು ನಮಗೆ ಸಿಗ್ತಾ ಇಲ್ಲ. ಸೊ ಯಾಕಂದ್ರೆ ಸೈಲೆಂಟ್ ಆಗಿ ಅದ್ದೂರಿಯಾಗಿ ಸಿನಿಮಾ ಮಾಡ್ತಿದ್ರೆ, ಬಟ್ ಸೈಲೆಂಟ್ ಆಗಿ ಯಾರಿಗೂ ಗೊತ್ತಿಲ್ದಂಗೆ ಯಾರೆಲ್ಲ ಟೆಕ್ನಿಷಿಯನ್ಸ್ ಇದ್ದಾರೆ, ಯಾರೆಲ್ಲ ಕಲಾವಿದರಿದ್ದಾರೆ, ಯಾವುದರ ಗುಟ್ಟನ್ನು ಕೂಡ rocking star yash ಅವರ ಟೀಮ್ ಬಿಟ್ಕೊಡ್ತಾ ಇಲ್ಲ. ಸೊ ರೀಸೆಂಟ್ ಆಗಿ ನಾವು yash ಅವರನ್ನ ನೋಡಿದ್ದು ಅನಂತ್ ಅಂಬಾನಿಯವರ ಮದುವೆನಲ್ಲಿ ಮುಂಬೈನಲ್ಲಿ. ಅವಾಗಲೇ ಗೊತ್ತಾಯ್ತು ಇದು ಟಾಕ್ಸಿಕ್ ಲುಕ್ ಅಂತ. ಯಾಕಂದ್ರೆ ಇಲ್ಲಿವರೆಗೂ rocking star yash ಅವರ ಟಾಕ್ಸಿಕ್ ಲುಕ್ ಕೂಡ ರಿವೀಲ್ ಆಗಿರ್ಲಿಲ್ಲ. ಸೊ yash ಅವರನ್ನ ಆ ಸ್ಟೈಲಿಶ್ ಹೇರ್ ಸ್ಟೈಲ್ ನಲ್ಲಿ, ಆ ಲುಕ್ ನಲ್ಲಿ ನೋಡಿದ ಮೇಲೆ ಟಾಕ್ಸಿಕ್ ಸಿನಿಮಾದ ಮೇಲೆ ಇದ್ದಂತಹ ನಿರೀಕ್ಷೆ ಇನ್ನೂ ದುಪ್ಪಟ್ಟಾಗಿದೆ. ಹೇಗಿರುತ್ತೆ ಸಿನಿಮಾ, ಈ ಚಿತ್ರದಲ್ಲಿ ಯಾವೆಲ್ಲ ಕಲಾವಿದರಿದ್ದಾರೆ, ನ್ಯಾಷನಲ್ ಮತ್ತೆ ಇಂಟರ್ನ್ಯಾಷನಲ್ ಸ್ಟಾರ್ಸ್ಗಳೆಲ್ಲರೂ ಕೂಡ ಇರ್ತಾರಾ, ಯಾರೆಲ್ಲ ಟೆಕ್ನಿಷಿಯನ್ಸ್ ಇದ್ದಾರೆ, ಹೀಗೆ ಕುತೂಹಲ ಜಾಸ್ತಿ ಆಗ್ತಾ ಚಿತ್ರದ ಮೇಲಿರ್ತಕ್ಕಂಥ ನಿರೀಕ್ಷೆನೂ ಕೂಡ ಜಾಸ್ತಿ ಆಗಿದೆ. ಅಷ್ಟಕ್ಕೂ ನಾನು ಯಾಕೆ ಈಗ ಟಾಕ್ಸಿಕ್ ಬಗ್ಗೆ, ಎಸ್ಪೆಷಲಿ rocking star yash ಅವ್ರ ಬಗ್ಗೆ ಮಾತನಾಡ್ತಿದ್ದೀನಿ ಅಂತಂದ್ರೆ, ಮುಂಬೈ ಅಂಗಳದಿಂದ ಒಂದು ಬಡ ಬ್ರೇಕಿಂಗ್ ಸಮಾಚಾರ ರಿವೀಲ್ ಆಗಿರ್ತಕ್ಕಂಥದ್ದು. ಎಸ್, ರಾಮಾಯಣ ಸಿನಿಮಾ ನಿರ್ಮಾಣ ಆಗ್ತಿರೋದು ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಬಾಲಿವುಡ್ ಅಂಗಳದಲ್ಲಿ ದಂಗಲ್ ಸಿನಿಮಾದ ಡೈರೆಕ್ಟರ್ ನಿತೇಶ್ ತಿವಾರಿ ಅವರು ಈ ಚಿತ್ರವನ್ನ ಡೈರೆಕ್ಟ್ ಮಾಡ್ತಿದ್ದಾರೆ. ಸಾವಿರಾರು ಕೋಟಿ ವೆಚ್ಚದಲ್ಲಿ ಈ ಚಿತ್ರ ತಯಾರಾಗ್ತಿದೆ. ಈ ಚಿತ್ರಕ್ಕೆ rocking star yash ಅವರು ತಮ್ಮ ಮಾನ್ಸ್ಟರ್ ಮೈಂಡ್ ಕ್ರಿಯೇಷನ್ಸ್ ಅಡಿ ಬಂಡವಾಳ ಹೂಡಿದ್ದಾರೆ, ರಾಮಾಯಣಕ್ಕೆ ನಿರ್ಮಾಪಕರಾಗಿದ್ದಾರೆ ಅನ್ನುವಂಥ ಸಮಾಚಾರ ನಿಮ್ಮೆಲ್ರಿಗೂ ಗೊತ್ತಿದೆ. ಇದು ಹಳೆ ಸಮಾಚಾರ. ಯಾಕಂದ್ರೆ ನಮಿತ್ ಮಲ್ಹೋತ್ರಾ ಜೊತೆ ಪ್ರೈಮ್ ಫೋಕಸ್ ಮತ್ತೆ ಮಾನ್ಸ್ಟರ್ ಮೈಂಡ್ ಕ್ರಿಯೇಷನ್ಸ್ ಇಬ್ರು ಕೂಡ ಜಂಟಿಯಾಗಿ ಈ ಒಂದು ರಾಮಾಯಣವನ್ನ, ಭಾರತೀಯ ಪರಂಪರೆಯನ್ನ, ನಮ್ಮ ಪುರಾಣವನ್ನ ಇಡೀ ಜಗತ್ತಿಗೆ ತೋರಿಸಬೇಕು ಅದ್ದೂರಿಯಾಗಿ ಅಂತ ಹೇಳಿ ಇವರಿಬ್ರು ಕೂಡ ಹೊರಟಿದ್ದಾರೆ. ಇದಕ್ಕೆ ಸಾಥ್ ಕೊಟ್ಟಿರ್ತಕ್ಕಂಥದ್ದು ಎಸ್ಪೆಷಲಿ ಕಳೆದ ನಾಲ್ಕೈದು ವರ್ಷಗಳಿಂದ ರಿಸರ್ಚ್ ಮಾಡಿರ್ತಕ್ಕಂಥದ್ದು ದಂಗಲ್ ಚಿತ್ರದ ನಿರ್ದೇಶಕರಾಗಿರ್ತಕ್ಕಂಥ ನಿತೇಶ್ ತಿವಾರಿ ಅವರು. ಎಸ್, ಈ ಸಿನಿಮಾವನ್ನ ಅದ್ದೂರಿಯಾಗಿ ಕಟ್ಕೊಡ್ಬೇಕು ಅಂತ ಅವರು ಹೊರಟರು. ಅವರಿಗೆ ಜೊತೆಯಾಗಿದ್ದು ನಮಿತ್ ಮಲ್ಹೋತ್ರಾ ಜೊತೆಗೆ ನಮ್ಮ rocking star yash ಅವರು. ಈ ಚಿತ್ರದಲ್ಲಿ ಎಸ್ಪೆಷಲಿ ಈ ಚಿತ್ರಕ್ಕೆ yash ನಿರ್ಮಾಪಕರಾಗಿ ಎಂಟ್ರಿ ಕೊಡೋ ಮುಂಚೆ ರಾವಣನಾಗಿ ದಗದಗಿಸ್ತಾರೆ ಅನ್ನುವಂಥ ಸಮಾಚಾರ ಕಳೆದ ಒಂದು ವರ್ಷಗಳಿಂದ ಕೇಳ್ತಾನೆ ಬರ್ತಿತ್ತು.
ಬಟ್ ಈ ಒಂದು ವಿಚಾರವನ್ನ ನಾವು yash ಅವರಿಗೆ ಪ್ರಶ್ನೆ ಮಾಡಿದಾಗೆಲ್ಲ ಮತ್ತೆ ತುಂಬಾ ಜನ ಬೇರೆ ಬೇರೆ ಮಾಧ್ಯಮ ಮಿತ್ರರೆಲ್ಲರೂ ಕೇಳಿದಾಗೆಲ್ಲ ಒಂದೇ ಪ್ರಶ್ನೆ ಆನ್ಸರ್ ಮಾಡ್ತಿದ್ದಿದ್ದು. ಬಟ್ ಯಾವುದನ್ನು ಕೂಡ ಅವ್ರು ಒಪ್ಕೊಳ್ಳಿಲ್ಲ. ಸಾಕಷ್ಟು ಆಫರ್ಸ್ ಇದೆ, ಬಟ್ ಯಾವ ಸಿನಿಮಾ ಮಾಡ್ತೀನಿ ಕಾದು ನೋಡಿ ಅನ್ನುವಂಥ ವಿಚಾರವನ್ನ ಅಷ್ಟೇ ಹೇಳ್ತಾ ಹೋದ್ರು. ಫೈನಲಿ ಬಾಲಿವುಡ್ ರಾಮಾಯಣಕ್ಕೆ rocking star yash ಅವರು ನಿರ್ಮಾಪಕರಾಗಿ ಎಂಟ್ರಿ ಆದ್ರು. ಆದ್ರೆ ಈ ಚಿತ್ರದಲ್ಲಿ ರಾವಣನಾಗಿ yash ಇರ್ತಾರೆ, ನೂರ ಐವತ್ತು ಕೋಟಿ ಸಂಭಾವನೆಯನ್ನ ಪಡೆದಿದ್ದಾರೆ. ಬಾಲಿವುಡ್ ರಾಮಾಯಣ ಮೂರು ಭಾಗಗಳಲ್ಲಿ ನಿರ್ಮಾಣಗೊಳ್ತಾ ಇದೆ ಅನ್ನುವಂಥ ಸಮಾಚಾರ ಕೂಡ ಹಳೆಯದೆ. ಅದು ಮೂರು ಭಾಗದಲ್ಲಿ ಬರ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, yash ಅವರು ರಾವಣನಾಗಿ ಇರ್ತಾರೋ ಇಲ್ವೋ ಗೊತ್ತಿಲ್ಲ ಅನ್ನುವಂಥ ಕುತೂಹಲದಿಂದ ಎಲ್ಲರೂ ಕಾದು ನೋಡ್ತಾ ಇದ್ರು. ಫೈನಲಿ ಈ ಕಳೆದ ಎರಡು ಮೂರು ದಿನಗಳಿಂದ ಒಂದು ದೊಡ್ಡ ಸುದ್ದಿ ಹಬ್ಬಿದೆ. ಏನಂದ್ರೆ ಬಾಲಿವುಡ್ ರಾಮಾಯಣ ನಿರ್ಮಾಣ ಆಗ್ತಾ ಇರುವುದು ರಾವಣನ ದೃಷ್ಟಿಕೋನದಲ್ಲಿ, ರಾವಣನ ಆಂಗಲ್ ಇಂದ ಬಾಲಿವುಡ್ ಅಂಗಳದಲ್ಲಿ ನಿರ್ಮಾಣ ಆಗ್ತಾ ಇದೆ ರಾಮಾಯಣ ಸಿನಿಮಾ. ಈ ರಾಮಾಯಣಕ್ಕೆ yash ಅವರೇ ಹೀರೋ, ರಣಬೀರ್ ಕಪೂರ್ ಅಲ್ಲ ಅಂತ. ರಾಮಾಯಣದಲ್ಲಿ ರಣಬೀರ್ ಇದ್ದಾರೆ, ರಾಮನಾಗಿ ದಗದಗಿಸ್ತಾರೆ, ಅಂದ್ರೆ ರಾಮನಾಗಿ ಮಿಂಚ್ತಾರೆ, ಸೀತೆಯಾಗಿ ನಮ್ಮ ಮಲಾರ್ ಚೆಲುವೆ ಸಾಯಿ ಪಲ್ಲವಿ ಕಾಣಿಸ್ಕೊಳ್ತಾರೆ. ಸೊ ರಾವಣನಾಗಿ yash ಇರ್ತಾರೆ ಅಂತಿತ್ತು. ರಾಮನ ಒಂದು ಆಂಗಲ್ ನಲ್ಲಿ ಸಿನಿಮಾ ನಿರ್ಮಾಣ ಆಗ್ತಾ ಇದೆ ಅನ್ನುವಂಥ ವಿಚಾರ ಈ ಹಿಂದೆ ಕೇಳಿ ಬರ್ತಾ ಇತ್ತು. ಬಟ್ ಸದ್ಯ ಕೇಳಿ ಬರ್ತಿರ್ತಕ್ಕಂಥ ವಿಚಾರ ಬಾಲಿವುಡ್ ಅಂಗಳದಲ್ಲಿ ಅದ್ದೂರಿಯಾಗಿ ತಯಾರಾಗ್ತಿರ್ತಕ್ಕಂಥ ರಾಮಾಯಣ ಸಿನಿಮಾ ರಾವಣನ ದೃಷ್ಟಿಕೋನದಲ್ಲಿ ತಯಾರಾಗುತ್ತೆ. ಸೊ ಹೀಗಾಗಿ ಈ ಚಿತ್ರಕ್ಕೆ ನಮ್ಮ ರಾಖಿ ಬಾಯ್ yash ಅವರೇ ನಾಯಕ ಅನ್ನುವಂಥ ಸಮಾಚಾರವನ್ನ ಆದಿತ್ಯ ದೇಶ್ಮುಖ್ ಅವರು ರೀಸೆಂಟ್ ಆಗಿ ಒಂದು ಇಂಟರ್ವ್ಯೂ ನಲ್ಲಿ ಹೇಳ್ಕೊಂಡಿದ್ದಾರೆ. ಆದಿತ್ಯ ದೇಶ್ಮುಖ್ ಬೇರಾರು ಅಲ್ಲ, ರಾಮಾಯಣ ಸಿನಿಮಾದಲ್ಲಿ ಅವರು ಕೂಡ ಒಂದು ಪ್ರಮುಖ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಸಿನಿಮಾ ಎಲ್ಲಿವರೆಗೂ ಬಂದಿದೆ, ಅವಾಗ್ಲೇ ಅವರು ನಿರ್ಮಾಪಕರಾಗಿ ಹಣ ಹೂಡ್ದಾಗ್ಲೇ ಡೌಟ್ ಇತ್ತು, ಬಹುಶಃ ರಾವಣನಾಗಿ yash ಕಾಣಿಸ್ಕೊಳ್ತಾರೆ ಅನ್ನುವಂಥದ್ದು. ಸೊ ಅದು ಖಚಿತವಾಗಿದೆ. ಬಾಲಿವುಡ್ ರಾಮಾಯಣದಲ್ಲಿ ನಮ್ಮ ರಾಖಿ ಬಾಯ್ ರಾವಣನಾಗೋದು ಖಚಿತ, ರಾವಣನ ದೃಷ್ಟಿಕೋನದಿಂದಲೇ ಸಿನಿಮಾ ಬರೋದು ಖಚಿತ. ಸೊ ಎಲ್ಲಿವರೆಗೂ ಬಂದಿದೆ ಶೂಟಿಂಗ್? ಈಗಾಗಲೇ ಆಲ್ರೆಡಿ ರಾವಣನ ಒಂದು ಪೋರ್ಷನ್ಸ್ ಏನಾದ್ರು ಶೂಟಿಂಗ್ ಮುಗೀತಾ? ಯಾಕಂದ್ರೆ yash ಅವರು ಈಗ ಆಲ್ರೆಡಿ ಟಾಕ್ಸಿಕ್ಗೆ ಬದಲಾಗಿದ್ದಾರೆ, ಆ ಲುಕ್ ಕೂಡ ಬದಲಾಗಿದೆ. ರಾವಣನ ಲುಕ್ ಅಲ್ಲ ಇದು, ಯಾಕಂದ್ರೆ ಸ್ಟೈಲಿಶ್ ಲುಕ್ ನಲ್ಲಿದ್ದಾರೆ. ಬಹುಶಃ ಇಲ್ಲಿವರೆಗೂ ಅವರು ಹೇರ್ ಕಟ್ ಮಾಡಿಸದೇ ಇದ್ದಿದ್ದು ರಾವಣನಾಗಿ ದಗದಗಿಸ್ಲಿಕ್ಕ ಅನ್ನುವಂತ ಕುತೂಹಲವು ಕೂಡ ಈಗ ಉಟ್ಕೊಂಡಿದೆ. ನೋಡೋಣ. ಸದ್ಯ ಈ ಒಂದು ಸಮಾಚಾರ ಮುಂಬೈ ಅಂಗಳದಿಂದ ಬಂದಿದ್ದಾಯ್ತು, ದೊಡ್ಡ ಮಟ್ಟದ ಸೆನ್ಸೇಷನ್ ಕ್ರಿಯೇಟ್ ಆಗಿದೆ. ಇದಕ್ಕೆ ಈ ಒಂದು ಕುತೂಹಲಕ್ಕೆ ನಮ್ಮ ಸೆಲ್ಫ್ ಮೇಡ್ ಶಹಜಾದ ಯಾವಾಗ ಬ್ರೇಕ್ ಆಗ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದು ಹೀಗೊತ್ತಿನ ಸ್ಪೆಷಲ್.
Guarantee News ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.